ನೋಡಪ್ಪ ತಮ್ಮ, ಇದೆಲ್ಲ ಅಷ್ಟ ನಾನು ಹೇಳೋದು. ಇನ್ನು ಮುಂದೆ ಚಂದಾಗ ಇರು, ಚಂದಾಗ ಸಂಸಾರ ಮಾಡ. ಇಂಥ ಹೆಣ್ಮಗಳು ಸಿಗ್ಬೇಕಾರ ನೀನು ಏಳು ಜನ ಪುಣ್ಯ ಮಾಡಿದಿ. ನಾ ಯಾರು ಯಾಕೆ ಬಂದ ನಮ್ಮ ಮನೆಗೆ ಅಂತ ಯೋಚನೆ ಮಾಡಕತ್ತೇನ? ಹ್ಞೂ, ನಿನಗೆ ಏನೋ ನಾನು ಯಾರಂತ ಗೊತ್ತಿಲ್ಲ ಅನ್ಸತಿ. ನಿನಗೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತತಿ. ನಂದೊಳ ಪರಿಚಯ ಮಾಡ್ಕೊಂಡಲ್ಲ ನಿನ್ನ ಹಿಂತಿ ಅನ್ಬೋದು. ನಾನು ಹಳೆ ಅಂದ್ರೆ ಈಗ ನಮ್ಮದು ಹಳೇದೊಂದು ರಿಲೇಷನ್ಶಿಪ್ ಅದ, ನಮ್ಗೆ ಗೊತ್ತೇ ಇರಲಿಲ್ಲ ಅದು. ಅದು ಈಗ ಗೊತ್ತಾತ. ಹಾಗಾಗಿ ನಮ್ಮ ತಂಗಿ ನಾನು ಯಾಕೆ ಬಿಟ್ಕೊಡ್ಬೇಕಂತೇಳಿ ಬಂದ ನಾನು. ನನಗೆ ಸುದ್ದಿ ಬಂತದ ಹಂಗೆ ಊರಾಗ, ಅದಕ್ಕಾಗಿ ಬಂದ ನಾನು. ನೀನು ಏನ್ತೇನೆ ನನಗೇನು ಹೇಳಿರ್ಲಿಲ್ಲ, ಸುದ್ದಿ ಬಂದಿದ್ದಕ್ಕೆ ಬಂದ ನಾನು. ಎಲ್ಲ ಗೊತ್ತಾಗ್ತಾ ನನಗೂ.
ಆ, ಅಯ್ಯೋ, ಇನ್ನು ಮುಂದೆ ಅಂತ ತಪ್ಪು ಮಾಡಂಗಿಲ್ಲ ರೀ ಅಕ್ಕಾರ. ಹೇಳೇನ್ರಿ ಅದಕ್ಕೆ ಗೀತಾಗ, ಇನ್ನು ಮುಂದೆ ಯಾವತ್ತೂ ಅಂತ ತಪ್ಪು ಮಾಡಂಗಿಲ್ಲ, ನಿನಗೆ ಮೋಸ ಮಾಡಂಗಿಲ್ಲ, ನನ್ನ ಮಗಳನ್ನ ಚಂದಾಗ ನೋಡ್ಕೋತಾನು ಅಂತೆಲ್ಲ ಹೇಳೇನ್ರಿ, ಮಾತು ಕೊಟ್ಟನ್ರಿ. ಬೇಕಿದ್ರೆ ಕೇಳ್ರಿ ನೀವು ನೋಡೋಣ ಗೀತಾನ.
ಹೌದನ ಗೀತಾ? ಮಾತು ಕೊಟ್ರಷ್ಟೇ ಏನು ನಡೀತದನ? ಮಾತು ಕೊಟ್ಟಂಗ ನೋಡ್ಕೋಬೇಕಲ್ಲ. ಅದು ಬಿಟ್ಟು ಮತ್ತೆ ಅದ ಚಲಿ ಚಾಲು ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡಪ್ಪ. ಇವಾಗ ಹೇಳಕತ್ತನ, ಯಾಕಂದ್ರೆ ಇದ್ದಿದ್ದನ್ನ ಮೊದಲು ಹೇಳ್ಬೇಕು. ನಾನು ಮೊದಲು ತಲಾಟಿದ್ನಿ, ಆಮೇಲೆ ಬರ್ಬರ್ತಾ ಬರ್ಬರ್ತಾ ಒಂದೊಂದು ಒಂದೊಂದು ಜಂಪ್ ಮಾಡ್ಕೊಂತ ಮಾಡ್ಕೊಂತ ಇದಾದ್ನಿ, ಎಮ್ ಎಲ್ ಎ ಆದ್ನಿ. ಈಗ ವಯಸ್ಸಾಗಕ್ಕೆ ಬಂತಲ್ಲ, ಅದಕ್ಕೆ ಬ್ಯಾಡ ಅಂತ ಬಿಟ್ನಿ. ಮಗ ಪೊಲೀಸ್ ಅದು ಅವ್ನು ಬ್ಯಾಡ ಬಿಡು ಅವ್ವ, ಮನ್ಯಾಗಿರು ಸುಮ್ಮ ಅದೆಲ್ಲ ಯಾಕೆ ತೆಲ್ಲು ಅಂತ ನಾನಂದ್ರೆ ಸುಮ್ಮನೆ ಆದ್ನಿ. ಇಷ್ಟೆಲ್ಲ ಆಯ್ತು ನಮ್ದು ರಾಜಕೀಯ ಒಳಗೆ ಇದ್ದ ಬಂದವ. ಈಗ ನಾವು ನೀವು ಏನಾರ ಜಾಸ್ತಿ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡಪ್ಪ. ನಮ್ಮ ತಂಗಿಗೆ ಏನಾರು ನೀನು ಮೋಸ ಗೀಸ ಮಾಡಿದೆ ಅಂತ ಗೊತ್ತಾತಂದ್ರೆ ನಾನು ಮಾತ್ರ ಏನು ಮಾಡ್ತೇನೆ ನನಗೆ ಗೊತ್ತಿಲ್ಲ ನೋಡು. ನೋಡಿದ್ರ ಮ್ಯಾಗ ನಿನಗೆ ಬಿಟ್ಟಿರೋದು. ಮಾತು ಕೊಟ್ಟಾರಕ್ಕ, ಮಾತು ಕೊಟ್ಟಾರ. ಮಾತು ಕೊಟ್ಟಂಗ ನಡ್ಕೋದಿಲ್ಲ ಅಂದ್ರೆ ಅವಾಗ ಹೇಳ್ತಾನಕ್ಕ ನಾನು, ಇಷ್ಟ ದಿನ ನನಗೆ ಯಾರು ಇರಾಕಿಲ್ಲ ಹೇಳಾಕ ಕೇಳಾಕ. ನಾನು ಸುಮ್ಮನೆ ಇರ್ತಿದ್ನಿ, ಇವ್ರು ಹೊಡೆದ್ರು ಹೊಡೆಸ್ಕೊಂಡ, ಬೈದ್ರು ಬೈಸ್ಕೊಂಡ, ನಾ ಹೆಂಗ ಇಲ್ಲೇ ಬಿದ್ದಿರ್ತಿದ್ನಿ. ಆದ್ರೆ ಇವಾಗ ನೀ ಅದಿಯಲ್ಲ, ನಿನ್ನ ಮುಂದೆಲ್ಲ ಹೇಳ್ತಾನ. ಹ್ಞೂ ಅನ್ನ ಅದಲ್ಲ ಅವಂಗ ಹೇಳ್ತಾನ, ಮತ್ತು ಅವಂಗೂ ಗೊತ್ತಾಗ್ಲಿ. ಹ್ಞೂ ಒಂದ್ಸರಿ ಚಂದಾಗ ಬುದ್ಧಿ ಹೇರ ಗೊತ್ತಾಗ್ತತಿ. ಅದಕ್ಕೆ ನಾನು ನೀ ಬಂದಿದ್ದೆಲ್ಲ ಹೆಂಗೆ ಹೇಳೋದು ಅನ್ನತ್ತಿದ್ನಿ, ನೀನ ಕೇಳಿದಿಲ್ಲ, ಚಲೋ ಆತು. ಮತ್ತು ನಾನಾಗೆ ಹೇಳಿದ್ನಿ ಅಂದ್ರೆ ಮತ್ತು ಅವ್ರಿಗೆ ಸಿಟ್ಟು ಬರ್ತಿತ್ತು. ಮತ್ತು ನೀ ಹೇಳೋಣ ಅಂದ್ರೆ ಸುಮ್ಮನೆ ಇರ್ತಾರ ಇನ್ನೇನು. ಆಕೆ ಯಾವಾಕಿಕ್ಕಿ ಆಕೆ ಮನೆಗೆ ಏನನ್ನ ಕರ್ಕೊಂಡೋಗ. ರಾಜೇಶ್ವರಿ ಅಂತ ರಾಜೇಶ್ವರಿ ಅಲ್ಲ, ಬುದ್ಧಿಗಿದೆ ಐತೆ ಏನಿಲ್ಲ ಅದಕ್ಕೆ ಹೆಣ್ಣಿಗೆ. ಹಾಂ, ಆಕೆನ ಚಂದಾಗ ಜಾಡಿಸಿ ಬರ್ತಾ ಒಂದೀಟ. ಅಯ್ಯೋ ಬ್ಯಾಡ ಬಿಡಕ, ಎಲ್ಲ ಮುಗಿಸೋಗೈತಿ. ಮತ್ತೆ ಇಕ್ಕೆದಿಕ್ಕೆ ನಾವು ತೆಗೆದ್ರೆ ಮತ್ತೆ ಅವರು ಜಗಳಕ್ಕೆ ನಿಂತಿರ್ತಾರ. ಎದಕ್ಕೆ ಬೇಕು ಸುಮ್ಮನೆ ನಮ್ಮ ಪಾಡಿಗೆ ನಾವು ಇದ್ದು ಬಿಡೋನು. ನಮ್ಮ ಮನೆಯವ್ರಿಗೆ ನಾವು ಹೇಳಿರ ಅವ್ರ ಮನೆಯವ್ರಿಗೆ ಅವ್ರು ಹೇಳ್ಕೊತಾರ. ಮೊದಲು ನಮ್ಮ ಮನೆಯವ್ರು ಸುದ್ದಿದ್ರೆ ಆಮೇಲೆ ಅವ್ರಿಗೆ ಹೋಗಿ ನಾವು ಹೇಳಕ್ಕೆ ಬರ್ತೈತಿ. ಇವಾಗ ಇವರ ಸುದ್ದಿಲ್ಲ, ನಾವು ಅವ್ರಿಗೆ ಹೋಗಿ ಹೇಳೋದ್ರಾಗ ತಪ್ಪಾಗ್ತೈತಿ. ಕರೆನಾ ಇಲ್ಲ ಅಕ್ಕ? ನೀ ಹೇಳೋದು ಒಂದು ಕರ ಕರೆಕ್ಟ್ ಕರೆಕ್ಟ್ ಆಯ್ತು ಬಿಡು. ಸರಿ ಸರಿ, ಹಂಗೆ ಮಾಡಿದ್ರೆ ಆತು. ಮೊದಲ ನಿನ್ನ ಗಂಡಗ ಬುದ್ಧಿ ಹೇಳ್ಬೇಕು, ಆಮೇಲೆ ಆಕಿ ನೋಡಾಕ್ ಬರ್ತೈತಿ. ಹಂಗೆ ನೋಡಾಕ ಕರ್ಕೊಂಡು ಹೋಗ್ಬೇಕಿಲ್ಲ ಆಕಿ ಮನೆಗೆ. ಹೆಂಗ ನೋಡೋಣ ಸುರ್ಸುಂದ್ರಿ, ನಿನಕಿಂತ ಚಂದ ಅದಾಳೆ ನನಗೆ. ನೋಡ್ತಾನೆ, ನಿನಕಿಂತ ಚಂದ ಇದ್ರ ಏನು ನೋಡ್ಕೊಂಡ ಬಿದ್ದಾನೇನೋ ಅಂತ ಆಕಿ ಹಿಂದೆ. ಸ್ವಲ್ಪ ಮಕದಾಗ ನಿನ್ನಂಗನ ಅದಾಳಕ ಅಷ್ಟ. ಅರ್ಬಿ ಗಿರ್ಬಿ ಎಲ್ಲ ಬೇರೆ ಹಾಕೋತಾರಲ್ಲ, ಅದಕ್ಕೆ ಬ್ಯಾರೆ ಅನ್ನಿಸ್ತಾಳ ಅಷ್ಟ. ಇಲ್ಲ ಬಿಟ್ರೆ ಸ್ವಲ್ಪ ನೋಡಾಕ ನಿನ್ನಂಗನ ಅದಾಳ ತೇಟ್. ಅದು ಹೆಣ್ಣು ನನ್ನಂಗೈತೇನ? ಅಯ್ಯವ್ವ ಶಿವನ, ನಾನು ನನ್ನ ಮಕ್ಕದಂಗ ಅದು ಹೊಲಾಕೆ ನಮ್ಮ ಇದು ಸಂಬಂಧಿಕರದ ಎದುರ್ತದ ಯಾವ್ದನ್ನ ಓದಗಿಲಿ ಇಂಥದ್ದೆಲ್ಲ ಮಾಡ್ಕೊಂತ ಹೋಗ್ತಂದ್ರೆ ಅಂಥವು ನೋಡ್ರ ಮೈ ಎಲ್ಲ ಉರ್ತೈತೆ ನನಗೆ. ಹ್ಞೂ ನನಗೆ ಅಂಥವ್ನ ಕಂಡ್ರೆ ಆಗಂಗಿಲ್ಲ. ಅಂಥವ್ರಾಗ ನಿನ್ನ ಗಂಡ ಹಂಗೆ ಮಾಡಿ ನನ್ಗೆ ಗೊತ್ತಾಗಂದ್ರೆ ಅಲ್ಲಿಂದ ಒಂದು ಬಾರ್ಕೋಲ್ ಹಿಡ್ಕೊಂಬರ್ಬೇಕು ಅನ್ಕೊನಿ. ಚಾ ಹಂಗೆ ಚಾಡಿ ಇಟ್ ಕೊಡಾಕತ್ರ ಬೈಗೆಲ್ಲ ಬಾಸು ಮುಡಿರ್ಬೇಕು ನೋಡು. ನಾನು ತಲೆ ಕೆಟ್ಟ ಭಾಳ ಕೆಟ್ಟದ ನೋಡುವ. ಈಗ ಹತ್ನ ಗೀತಾ, ಏ ರಮೇಶಪ್ಪ ಈಗ ಹೇಳಾಕತ್ತ ನೋಡು, ನಮ್ಮ ತಂಗಿ ತಂಟೆಗೆ ಏನಾರ ನೀನು ಅದು ಇದು ಅಂತ ಅಂದಿ ಒಂದ್ಸರಿ ಹೇಳಿ ನೋಡ್ತಾ, ಕೇಳಲಿಲ್ಲ ಅಂದ್ರೆ ಆಮೇಲೆ ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ. ನನಗೆ ಮೊದಲು ಬಿ ಪಿ ಜಾಸ್ತಿ ಐತಿ. ಹ್ಞೂ ಹುಷಾರಿರು ನನ್ನಿಂದ. ಹಾಂ ಅದು ಬಿಟ್ಟು ಅದು ಮಾಡಿದೆ ಇದು ಮಾಡಿದೆ ಇನ್ನೇನಾರ ಚಲೋ ಚಲೋ ತೆಗೆದ್ಬಿಡು ನೋಡು, ಅವಾಗ ಹೇಳ್ತಾನೆ ನಿನಗೆ. ಚಂದಾಗ ಮನಿ ಏನೋ, ಹೆಂಡ್ತೇನೋ, ಕೆಲಸ ಏನೋ, ಮಗಳೇನೋ ಇಷ್ಟೇ ಇರ್ಬೇಕೇನು ಮುಂದೆ. ಅದನ್ನ ಬಿಟ್ಟು ಆಕಿ ನೋಡಿನಿ ಈಕಿ ನೋಡಿನಿ, ಅಲ್ಲಿ ಹೋದ್ನೆ ಇಲ್ಲಿ ಹೋದ್ನೆ ಇಂಥ ಉಸಾಬರಿ ಎಲ್ಲ ಮಾಡಿದಿ, ನನಗೆ ಸುದ್ದಿ ಬಂತು ನಿನ್ನ ಹಿಂದೆ ಒಂದು ನಾಲ್ಕು ಜನ ಬಿಟ್ಟಿರ್ತಾನೆ ನಾನು. ಅದು ನಿನಗೆ ಗೊತ್ತಿರಂಗಿಲ್ಲ ಅವ್ರು ಯಾರು ಅಂತ ಹೇಳಿ. ಹಾಂ ಹುಷಾರು. ಹಾಂ ನೀ ಎಲ್ಲಿ ಹೋದ್ರು ಎಲ್ಲಿ ಬಂದ್ರು ಏನು ಮಾಡ್ರು ಇನ್ನು ಮುಂದೆ ನನಗೆ ಗೊತ್ತಾಕಿರ್ತೈತಿ. ಹಾಂ ನಾನು ಎಷ್ಟು ದಿನ ಹೋಗ್ಲನ್ ಸುಮ್ಮನೆ ಇದ್ನೆ, ಈರ್ನ ಸುಮ್ಮನೆ ಇರಾಕಿಲ್ಲ ನಾನು. ಹ್ಞೂ ಅದಕ್ಕೆ ಹೇಳಿದ್ರತಂತೆ ಬಂದನ. ಹುಷಾರು ನೋಡಪ್ಪ, ಬಿಟ್ಟನ್ ಮತ್ತೆ ನಾನು. ನೀ ಎಲ್ಲಿ ಹೋಗಿದ್ದು ಬಂದಿದ್ದು ನನಗೆ ಫೋನ್ಗಳು ಬರ್ತಾವ. ಹಿಂದಾಗಡೆ ಸಿಕ್ಕಾಕೊಂಡೆ ಅಂದ್ರೆ ಆಮೇಲೆ ಚಂದಾಗ ಲಗತ ಲಗ ಲಗ ಹಾಕ್ಸ್ತಾನೆ ಮತ್ತೆ ನಾನು.
ಅಯ್ಯೋ ಏ, ಇಲ್ರಿ ಅಕ್ಕಾರ, ಒಂದ್ಸರಿ ಮಾಡಿ ತಪ್ಪನ ಇನ್ನೊಂದ್ಸರಿ ನಾನು ಯಾಕೆ ಮಾಡ್ಲಿ? ನಾನು ಮಾಡಂಗಿಲ್ರಿ. ನಿಮ್ಮಂಥವ್ರು ಇವ್ರ ಸಂಬಂಧಿಕರದಾರಂತ ನನಗೆ ಗೊತ್ತಿರಾಕಿಲ್ರಿ. ಗೊತ್ತದ ಇದ್ದಿದ್ರ ನಾನು ಇಂಥದ್ದೆಲ್ಲ ಮಾಡಕ್ಕೂ ಹೋಗ್ತಿರ್ಲಿಲ್ಲ, ತಲೆ ಹಾಕಕ್ಕೆ ಹೋಗ್ತಿರ್ಕಿಲ್ರಿ. ಇನ್ನು ಮುಂದೆ ಇಲ್ರಿ. ಯಾರಾದರೂ ಅಕ್ಕ ತಂಗಿ ಅನ್ಕೊಂಡ ಕೆಳಗೆ ತಲೆ ಕೆಳಗೆ ಮಾಡ್ಕೊಂಡು ಹೋಗ್ಕನ್ರಿ. ನಾನೇನೋ, ನನ್ನ ಹೆಂಡ್ತೇನೋ, ನನ್ನ ಮನೆ ಏನೋ, ನನ್ನ ಕೆಲಸ ಏನೋ, ನನ್ನ ಮಗಳದು ಹೆಂಗೆ ಕಲಿಸ್ಬೇಕು, ಏನು ಮಾಡ್ಬೇಕು ಅನ್ನೋದನ್ನ ಅಷ್ಟೇ ಯೋಚನೆ ಮಾಡ್ತೇನೆ ರೀ. ಅದು ಬಿಟ್ರೆ ಇನ್ನು ಇನ್ನೊಬ್ರು ಹೊಸಬರಿಗೆ ನಾನು ಹೋಗಂಗಿಲ್ರಿ. ಸರಿ ರೀ ಅಕ್ಕಾರ.
ಹ್ಞೂ ಹಂಗೆ ಬಾ. ಅಕ್ಕ, ಗೀತಾಕ್ಕ, ಗೀತಾಕ್ಕ ಯಾರ ಬರ್ರಿ ಒಳಗೆ. ನಾನಕ್ಕ ನಿತ್ಯ, ಅದು ನಿಮ್ಮ ಹತ್ರ ಮಾತಾಡ್ಬೇಕಾಗಿತ್ತು, ಅದಕ್ಕೆ ನಿಮ್ಮ ಮನೆ ಹೊಂಟ ಬರೋ ಹಂಗಾಯ್ತು. ಮಾತಾಡ್ಬೋದನಕ್ಕ ನಿಮ್ಮ ಜೊತೆ? ಯಾರ್ಯಾರೋ ಇದ್ದಾರಲ್ಲ, ನಿಮ್ಗೆ ಮಾತಾಡೋಕ್ಕಾಗ್ತದೆ ಅಂದ್ರೆ ಹೇಳ್ರಿ, ಇಲ್ಲಾಂದ್ರೆ ನಾನು ಹೋಗ್ತೇನೆ, ನಂಗೆ ಸ್ವಲ್ಪ ಕೆಲಸ ಅದಾವ ಅದಕ್ಕೆ. ಓಹ್ ನೀನಾ? ನೀವೇನ್ರಿ ಇಲ್ಲಿ ಇಲ್ಲಿ ಗಂಟ ಬಂದಿರಿ? ಏನು ಸಮಾಚಾರ, ಏನ್ರ ಹೇಳೋದಿತ್ತನ್ರಿ?
ಅಯ್ಯೋ ಶಿವನ, ಈ ಟೈಮ್ದಾಗ ಈಕೆ ಕಿಲಿ ಬಂದಾಳು. ಅಯ್ಯೋ ದೇವ್ರ, ಈಕೇನು ಹೇಳಾಕ್ ಬಂದ್ಲು? ಚಿ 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 ಸಿಕ್ಕಾಕೊಂಡು ನಾನು ಎಲ್ಲರ ಕೈಯಾಗ.
ಯಾರಿಗೆ ಗೀತಾ? ಯಾರು ಹೊಸದಾಗಿ ಓದ್ ಹುಡುಗಿದ್ದಂಗೆ ಐತಿ, ಯಾರಿಗೆ? ಅಯ್ಯೋ ಅಕ್ಕ, ಈಕಿ ನಿತ್ಯ ಅಂತ ಹೇಳಿ, ಅಲ್ಲೇ ದೊಡ್ಡ ಮನೆಯವರ ಮಗಳ ಮೊಮ್ಮಗಳ. ಬಾ, ಏನು ಬೇಕಾಗಿತ್ತು ನಿತ್ಯ? ಇಲ್ಲಿ ಗಂಟ ಬಂದಿದ್ದಿ, ಏನಾರು ಬೇಕಾಗಿತ್ತೇನು? ಇಲ್ಲಕ್ಕ ಜರ ನಿನ್ನ ಜೊತೆ ಮಾತಾಡೋದಿತ್ತು, ಬರ್ತೀಯೇನು? ಯಾಕ ನಾನು ಸ್ವಲ್ಪ ಆಕಿ ಜೊತೆ ಮಾತಾಡ್ಕೊಂತ ಬರ್ತೇನೆ, ಏನಂತ ಕೇಳಿ ಬರ್ತಾನೆ ಯಾಕ? ನೀವು ಮಾತಾಡ್ಕೊಂತ ಇರಿ, ಹೋದಾಕ ನಂತರ ಬರ್ತಾನೆ ಪಟ್ ಅಂತೇಳಿ. ಹ್ಞೂ ಸರಿ ಆತು, ಇಲ್ಲೇ ಮಾತಾಡ್ಬೇಕಿಲ್ಲ, ಏನು ಹೊರಗೆ ಮಾತಾಡೋಂಥದ್ದು ಏನೈತವ? ಇಲ್ಲೇ ಮಾತಾಡ ಮುಂದೆ, ಏನು ಅಂತದ ಕದ್ದು ಮುಚ್ಚಿ ಮಾತಾಡೋಂಥದ್ದು ಏನು ಐತನ ಮತ್ತೆ? ಅಯ್ಯೋ ಹಂಗೇನಿಲ್ಲಕ್ಕ, ಅವರು ದೊಡ್ಡ ಮನೆಯವ್ರು ಅದಾರ, ಒಂದಿಟ ಹೋಗಿ ಮಾತಾಡ ಬರ್ತಾನೆ ತಡಿ, ಎರಡು ನಿಮಿಷ ಬನ್ನಿ. ಹ್ಞೂ ಆತು ಹೋಗಿ ಬಾ. ಎಲ್ಲರಿಗೂ ಹಿಂಗೆ ಸಲಿಗೆ ಕೊಟ್ಟ ಹಿಂಗೆ ಆಗತ್ತಿದ್ದೀನಿ ನೀನು.
ಈಕೇನು ಹೇಳಾಕ್ ಬಂದಾಳು ದೇವ್ರ? ಈಕೇನ್ರ ಇವ್ರ ಮುಂದೆ ಏನ್ರ ಬಾಯ್ ಬಿಟ್ರ ನನ್ನ ಕತೆ ಎಷ್ಟ ನಾನು. ಚಿ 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 ಚಿ, ಒಂದಾದ್ಮೇಲೆ ಒಂದು ನನಗೆ ತಲೆ ಮೇಲೆ ಬಂದು ಕುಂದ್ರತಾವಲ್ಲ. ಈಕೆ ನಾವು ಈಕಿ ಹೀಗೆ ಬರ್ಬೇಕೇನು?
ನೀನೇನ ಹಂಗೆ ಅವ್ರನ್ನ ಬಾಯ್ ಬಿಟ್ಕೊಂಡು ನೋಡಕತ್ತಿದ್ದಿ? ಏನಾತು, ಎದಕ್ಕೆ ಹಂಗೆ ಬಾಯ್ ಬಿಟ್ಕೊಂಡು ನೋಡತ್ತಿದ್ದಿ? ಹಾಂ, ಎದಕ್ಕೆ ಹಂಗೆ ಬಾಯ್ ಬಿಟ್ಕೊಂಡು ನೋಡತ್ತಿದ್ದಿ?
ಆ, ಅಯ್ಯೋ ಯಾಕಿಲ್ರಿ ಯಾಕಾರ ಯಾಕಿಲ್ರಿ, ಇವ್ರು ಯಾಕೆ ಇಲ್ಲಿ ಗಂಟ ಬಂದ್ರು? ಒಂದಿಟ್ಟು ಬಾಯಾಗ ಅದು ನೋಡಕ್ ಹೋಗಿ ಏನೋ ಬಿದ್ದಂಗಾತ, ಅದಕ್ಕೆ ಏನಿರ್ಬೋದು ಅಂತ ನೋಡಾತೀನ್ರಿ ಅಷ್ಟೇ.
ಏನು ಹುಚ್ಚಿಗೆ ತಿಳ್ದ ನಿನಗೆ? ಏನು ಮಾತಾಡ್ತೀನಿ ಅನ್ನೋದು ಗೊತ್ತಾಗಂಗಿಲ್ಲ. ಮೊದಲ ತಲೆಯಾಗ ಬುದ್ಧಿ ಇಟ್ಕೊಂಡು ಮಾತಾಡ. ಮಗಳಾಗೈತಿ, ಚಂದಾಗ ಸಾರಿ ಕಲ್ಸ ಕಲ್ಕೋ. ಅದನ್ನ ಬಿಟ್ಟ ಅತ್ತಾಗಿತ್ತಾಗ ಹರಿಗಾಡ್ದಲ್ಲ ಪಿರಿ ಪಿರಿ ಆಗತಿ. ಚಂದಾಗ ಜೀವನ ಮಾಡಕ ಬರ್ತೀನಿ ನೀನು. ಆಕಿನ ಆಕಿನ ನೋಡ್ಕೊಂಡು ಹೋಗ್ತಿದ್ದಿ ಅಂತ ಏನು ಸಿಗಾಕ ನಿನಗೆ ಪುಣ್ಯ ಮಾಡಿರ್ಬೇಕು. ಹುಡ್ಕೊಂತ ಹೋದ್ರು ನಿನಗ ನಿನ್ನ ಮೊಸರಿಗೆ ಅಂತ ಏನು ಸಿಗೋದಿಲ್ಲ. ಅಂತದ್ರಾಗ ಸಿಕ್ಕಾಕಿನ ಬಿಟ್ಟ ಮತ್ತೆ ಬೇರೆದಾಕಿನ ನೋಡ್ಕೊಂತ ಹೋಗ್ತೇನ? ಹಾ, ಏನು ಕಡಿಮೆ ಆಗೈತಿ ನಿನಗೆ ಈ ಕಡೆ? ಎಂತ ಚಂದದಾಳ ನನ್ನ ತಂಗಿ, ಏನು ಕಡಿಮೆ ಆಗೈತಿ ಈ ಕಡೆ? ಗೊಂಬಿ ಗೊಂಬಿ ಇದ್ದಂಗದ, ಮ್ಯಾಗಿಂದ ರಂಬೆ ಊರ್ವಶಿ ಮೇನೆ ಕೇರಿದಿಲ್ಲ ಹಂಗದ ಆಕಿ. ಏನು ಕಡಿಮೆ ಆಗೈತೆ? ನಿನ್ನ ಮಗನ ಬ್ಯಾರ್ದಾಕಿಗೆ ಅದು ಬ್ಯಾರ್ದಂಗದು ಮಾಡಿಕೊಟ್ಟಿದ್ರೆ ರಾಣಿ ರಾಣಿ ನೋಡ್ಕೊಂಡು ನೋಡ್ಕೊತಿದ್ರೆ ಆಕಿನ ಅಂತ ಚಂದ ಇರೋದಕ್ಕೆ. ಆದ್ರೆ ನೀನು ಆಕಿನ ಹಿಂಗೆ ನಡ್ಸ್ಕೊತೇನ? ಏನು ತೆರಿಗೆ ಕಟ್ಟತ್ತ ನಿನಗೆ?
ಯಾಕ್ರಿ ಸುಮ್ಮನೆ ಇದ್ದಂಗೆ ಇದ್ದಂಗೆ ಜಾಸ್ತಿನ ಮಾತಾಡಕತ್ರಿ? ನನಗೂ ಕೇಳಿ ಕೇಳಿ ಸಾಕಾತ. ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ್ಬೇಕು. ಅದನ್ನ ಬಿಟ್ಟು ನೀವೇನು ಇಂಥ ಪರಿ ಎಲ್ಲ ಮಾತಾಡಕತ್ರ ಸರಿ ಇರಂಗಿಲ್ಲ ನೋಡ್ರಿ. ನೋಡ್ಕೊಂತ ಸುಮ್ಮನೆ ಇರಾಕ ನನಗೂ ಆಗಂಗಿಲ್ರಿ. ನಮ್ಗೆ ಮೊದ್ಲು ಬಿ ಪಿ ಏರ್ತಂದ್ರೆ ನಾನು ಭಾಳ ಕೆಟ್ಟದನ್ ಮನುಷ್ಯ. ನನಗೆ ಏನು ಮಾಡ್ತಾನೆ ನನಗೆ ಬಿಡ್ತಾನ ಅಂತ ಗೊತ್ತಾಗಂಗಿಲ್ಲ. ಅಂತದ್ರಾಗ ನೀವು ನನಗೆ ಸಿಟ್ಟು ಭಾಳ ತರ್ಸಾತ್ರಿ, ಸುಮ್ಮನೆ ಇರ್ರಿ.
ಇವಂಗೇನಾತು? ನಾನೆಲ್ಲ ಹೇಳೋ ಕಡ್ತಕ ಇವಂಗೇನು ಸಿಟ್ಟು ಬಂದು ಮೊದಲೇ ಒಂಥರ ಹುಚ್ಚಂಗೆ ಮಾಡ್ತಾನೆ, ಸಿಟ್ಟು ಬಂದಂತ ಕೇಸ್ ಅನ್ನತ್ತಿಲ್ಲ ಗೀತಾ. ಸುಮ್ಮನೆ ಬಿಡ್ಬೇಕು. ಆತ ಆತ, ಸುಮ್ಮನೆ ಕುಂದ್ರೇನು, ಹಾಂ ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ಆಕೆ ಇಲ್ಲಿಗೆ ಬಂದಿದ್ಲು, ನೀನ್ ಏನ್ ಆಕಿ ಜೊತೆ ಹೋಗಿ ಮಾತಾಡ್ ಬಂದಿ? ಏನ್ ಹೇಳಿದ್ಲಕ್ ನಿನ್ ಮುಂದ? ಹಾ ಹೇಳ.
ನಿಮ್ಗೇನಾತು? ನೀವ್ಯಾಕೆ ಹಿಂಗೆ ಮಾತಾಡತ್ತೀರಿ? ಅವಾಗಾರ ಚಲೋ ಇದ್ರಲ್ಲ, ಈಗ ನಾನು ಹೊರಗೆ ಬರ್ಬಾರ್ದಂದ್ರೆ ಏನಾಯ್ತು ನಿಮಗೆ? ಏನು ಬಿ ಪಿ ಗಿಪಿ ಜಾಸ್ತಿ ಆಯ್ತಾನ ಮತ್ತೆ? ತಲೆಗಿಲಿ ಕೆಟ್ಟತೆ? ಈ ಥರ ನಾಟಕ ಮಾಡೋದು ನನಗೆ ಗೊತ್ತಾಯ್ತು ತಗೋರಿ. ಸುಮ್ಮ ಬಿ ಪಿ ಹೆಚ್ಚಾಗೈತಿ, ನನಗೆ ಸಿಟ್ಟು ಬರತೈತಿ, ನನಗೆ ಹೊಡಿ ಹಂಗಾಕೈತಿ, ನನಗೆ ಬಡಿ ಹಂಗಾಕೈತಿ ಅನ್ನೋದೊಂದು ನಾಟಕ ಕಲ್ತು ಬಿಟ್ರೆ ಅದನ್ನ ಕಲ್ತ ಅದನ್ನ ಎಲ್ಲರ ಮುಂದೆ ಇದನ್ನ ಸ ಡಂಗೂರ ಸರ್ಕೊಂಡು ಹೊಂಟ್ರೇನು? ಮೊನ್ನೆ ನಿಮ್ದೆಲ್ಲ ಚೆಕಪ್ ಮಾಡಿದ್ಮ್ಯಾಗ ಅವಾಗ ಹೇಳ್ಯಾರಂತ ಡಾಕ್ಟರ್, ಅಂಥದ್ದೆಲ್ಲ ಏನಿಲ್ಲ, ಸುಮ್ಮ ಅವ ನಾಟಕ ಮಾಡ್ತಾನಂತೇಳಿ ಬಂದ್ಬಿಟ್ಟಿಲ್ಲಿ ಮಾಡಕ್ಕೆ ನಾನು ಮುಂದೆ ನಾಟಕ.
ವಾಪಸ್ ಮಾತಾಡ್ತಿದ್ದಿ ವಾಪಸ್ ಮಾತಾಡ್ತಿದ್ದಿ ನಿನ್ನ ಅವ ನೀನ.
ಏ ಆಕಿನೂ ಯಾಕೆ ಹಂಗೆ ಕೂದ್ಲಾಡ್ಕೊಂಡಿದ್ದಿ? ನಾನು ಮುಂದೆ ನಾನು ನಮ್ಮ ತಂಗಿ ಹಿಂಗೆ ಕೂದ್ಲಾಡ್ಕೊಂಡ್ರೆ ನಾನೇನು ಸುಮ್ಮನೆ ಎತ್ತರ ಅನ್ಕೊಂಡೆ ನೀನು? ಹಾಂ, ನಿನಗೊಂದು ಗತಿ ಕಾಣಿಸ್ತಾ ನೋಡು ಮತ್ತೆ ಮಗನ.
ನನಗ ವಾಪಸ್ ಮಾತಾಡಕಲ್ತಿ ಅನ್ಲೇ ನೀನು? ಹಾ ಬರೀ ಇದಾತ್ ನಿಂತಾರ ಮಾಡಿದ ಅನ್ನೋದು ಒಂದ್ ತಪ್ಪ ಹೇಳುದು. ಆಕಿದಕ್ ಬಂದಿದ್ಲಿ ಇಲ್ಲಿ, ಆಕಿನದಕ್ ಬಂದಿದ್ಲಿ ಇಲ್ಲಿ, ಆಕಿ ನಿತ್ಯ ಎದಕ್ ಬಂದಿದ್ಲಿ ಇಲ್ಲಿ?
ಹಾಂ, ಆಕೆ ಎದಕ್ಕೆ ಬಂದಿಲ್ಲ ಅಂತ ನಿಮ್ಗೆ ಎದಕ್ಕೆ ಹೇಳ್ಬೇಕು ನಾನು? ಆಕೆ ಎದಕ್ಕಾರ ಬರಲಿ ಬಿಡಲಿ, ನಿಮಗೆ ಯಾಕೆ ಬೇಕು? ಹಾಂ, ನಿಮಗೆ ಯಾಕೆ ಬೇಕಂತ ನಾನು ಏನು ಎಷ್ಟೈತಿ ಅಷ್ಟೇ ನೋಡ್ಕೋರಿ. ಅದು ಬಿಟ್ಟು ಇಲ್ಲದ ಸಲದೆಲ್ಲ ಮಾತಾಡಕ್ಕೆ ಹೋಗ್ಬೇಡ ನೀವು. ಏನು ಬರೀ ಇಂಥದ್ದು ಮಾಡಿ ಮಾಡಿ ಹಿಂಗೆ ಮಾಡಾಕತ್ತಾರ ನೀವು, ನಮ್ಮ ಜೀವನ ಎಲ್ಲ ಹಾಳು ಮಾಡತ್ತಾರೆ. Hi hello friends, welcome to my YouTube channel. ಸೋಲ್ರು ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರತ್ತಾರೆ? ಪ್ಲೀಸ್ ಜಾಸ್ತಿ ವ್ಯೂಸ್ ಬರಲಿ. ಜಾಸ್ತಿ ವ್ಯೂಸ್ ಬಂದ್ರೆ ಏನಿಲ್ಲ ಅಂದರೂ ನಾಲ್ಕು ವೀಡಿಯೋಸ್ನ ಹಾಕ್ತೀನಿ. ಯಾಕೋ ತುಂಬಾ ಕಡಿಮೆ ವಿಡಿಯೋಸ್ ವ್ಯೂಸ್ ಬರಾಕತ್ತಾವು. ವಿಡಿಯೋ ಹಾಕೋಕೆ ಮನ್ಸಾಗತ್ತು, ಅದಕ್ಕಾಗಿ ಕೇಳತ್ತಿರೋದಷ್ಟೆ. ಪ್ಲೀಸ್ ಜಾಸ್ತಿ ವ್ಯೂಸ್ ಬಂದರೆ ಪಕ್ಕ ಏನಿಲ್ಲ ಅಂದರೂ ನಾನು ನಾಲ್ಕು ವಿಡಿಯೋ ಹಾಕ್ತೀನಿ. ನಾಳೆಯಿಂದ ನೊಂದ ಹೆಣ್ಣಿನ ನೋವಿನ ಕತೆ ಐತಲ್ಲ, ಅದು ಬರ್ತೈತಿ.
ನೀವು ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಭಾಳ ಚಂದ ಐತಿ ನೋವಿನ ಕತೆ. ಅದು ನಿಜ ಜೀವನದಾಗ ನಡೆದಿತ್ತು ಅಂತ ಆಗ್ಬೋದು, ನಾನು ಬರೆದಿರುವಂಥ ಕತೆನೂ ಆಗ್ಬೋದು. ಸೊ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ತೀನಿ. ಯಾಕಂದ್ರೆ ಅವ್ರದ್ದೇ ಅಂತ ಹೇಳಿನೂ ಹಾಕಬಾರ್ದು, ಯಾಕಂದ್ರೆ ಅವರು ಎಲ್ಲ ನೋಡ್ತಿರ್ತಾರಲ್ಲ, ಸೊ ಹಾಗಾಗಿ ಓಕೆನಾ. ಸೊ ನಾಳೆಯಿಂದ ಹೊಸ ವಿಡಿಯೋ ಬರತಿ, ಇಲ್ಲಾಂದರೆ ನೋಡಿರಿ, ಸಪೋರ್ಟ್ ಮಾಡಿರಿ. ಅದಕ್ಕೂ ಕೂಡ ನಿಮ್ಮ ಸಪೋರ್ಟ್ ಇರ್ತೈತಿ ಅಂತ ಅಂದ್ಕೊಂಡಿನಿ. ಹಂಗೆ ಇನ್ನೊಂದು ಏನಂತಂದ್ರೆ, ಆರ್ಯನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ತಾಯಿಲ್ಲದ ತವರೂರು ಬರತೈತಿ, ಅದನ್ನು ಕೂಡ ನೋಡಿರಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿರಿ. ನೀವು ನಿಮ್ಮ ಸಪೋರ್ಟ ನಮ್ಮ ಮೇಲೆ ಇರ್ತೈತಂತ ಅಂದ್ಕೊಂಡು ನಾವು ವಿಡಿಯೋಸ್ಗಳನ್ನ ಮಾಡ್ತಿರ್ತೀವಿ. ಆದ್ರೆ ನೀವು ನೋಡೋದು ಸಡನ್ನಾಗಿ ಕಡಿಮೆ ಮಾಡಿಬಿಟ್ರೆ ನಮಗೆ ಭಾಳ ಬೇಜಾರಾಗಿ ವಿಡಿಯೋ ಮಾಡೋಕೆ ಮನಸ್ಸೇ ಬರೋಂಗಿಲ್ಲ. ನೋಡಿರಿ, ಎರಡು ಸಾವಿರ ಐದು ಸಾವಿರ ನೋಡ್ತಾರಂತ ನಾನು ಆಸೆ ಪಟ್ರೆ ಅದು ಮತ್ತು ಏನಿಲ್ಲ ಅಂದರೂ ಒಂದು ಸಾವಿರಕ್ಕೆ ಬಂದು ನಿಲ್ಲತೈತಿ. ಹಾಗಾಗಿ ಭಾಳ ಬೇಜಾರಾಯಿತು. ಐದು ಸಾವಿರ ನೋಡ್ತಾರಂತ ನಾನು ಎಷ್ಟು ಖುಷಿ ಪಟ್ಕೊಂಡಿದ್ನಿ, ಆದರೆ ಯಾರೂ ಐದು ಸಾವಿರ ನೋಡತ್ತಿಲ್ಲ. ಭಾಳ ಅಂದ್ರೆ ಭಾಳ ಬೇಜಾರಾಗೈತಿ. ಪ್ಲೀಸ್ ನಾನು ಕೇಳೋದಿಷ್ಟ, ಇನ್ನೂ ಜಾಸ್ತಿ ವ್ಯೂಸ್ ಬರಲಿ. ನಾಳೆಯಿಂದ ಮತ್ತು ಹೊಸ ಕಥೆನೂ ಬರತೈತಿ. ಎರಡನ್ನೂ ನೋಡಿರಿ, ಎರಡಕ್ಕೂ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ ನನ್ನ ಮೇಲೆ ಇರ್ತೈತಿ ಅಂತ ಅಂದ್ಕೊಂಡು ವಿಡಿಯೋನ ಹಾಕಬೇಕು ಅಂತ ಅಂದ್ಕೊಂಡಿನಿ. ಮೊದಲೇ ಹಾಕ್ತಾ ಇದ್ನಿ, ಆದರೆ ಅದು ಜಾಸ್ತಿ ಇದನ್ನೇ ವಿಡಿಯೋಸ್ನ ಕೇಳಿದ್ದಕ್ಕೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ನಿ. ಇನ್ನು ಮುಂದೆ ಅದನ್ನ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿನಿ. ನೀವು ನೋಡಿ ಸಪೋರ್ಟ್ ಮಾಡಿರಿ. ನಾನು ಕಂಟಿನ್ಯೂ ಎಲ್ಲನೂ ನಿಮ್ಗೆ ಇಷ್ಟ ಆಗೋ ರೀತಿ ಕತೆಗಳನ್ನ ಮಾಡ್ತೇನೆ. ನಿಮಗೂ ಇಷ್ಟ ಆಗಿರಬೇಕು, ನೀವು ನೋಡಬೇಕು ಅನ್ನೋ ಕತೆಗಳನ್ನ ಮಾಡ್ತೇನೆ. ತಪ್ಪದೆ ನೋಡಿರಿ ಅಂತ ಕೇಳ್ಕೊಂತ, ವಿಡಿಯೋಗಳು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ, ಪಕ್ಕದಲ್ಲೇ ಬೆಲ್ ಐಕನ್ ಜೊತೆ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.